ಚಿಂತಾಮಣಿ ನಗರದಲ್ಲಿ ಎಂಸಿಎಸ್ ಅಭಿಮಾನಿ ಬಳಗದ ಕ್ರೀಡಾ ಸ್ಪರ್ಧೆಗಳಿಗೆ ಸಚಿವರಿಂದ ಚಾಲನೆ. ಡಾಕ್ಟರ್ ಎಂಸಿ ಸುಧಾಕರ್ ಅಭಿಮಾನಿ ಬಳಗದ ವತಿಯಿಂದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಹಿನ್ನೆಲೆ ಕ್ಷೇತ್ರದ ಹಿರಿಯ ನಾಗರಿಕರಿಗೆ ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿರುವ ವಿವಿಧ ರೀತಿಯ ಕ್ರೀಡಾ ಸ್ಪರ್ಧೆಗಳಿಗೆ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಗರದ ಝಾನ್ಸಿ ಮೈದಾನದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಯುವಕರು ಹಾಗೂ ಹಿರಿಯರು ಸಹ ಆರೋಗ್ಯದ ದೃಷ್ಟಿಯಿಂದ ಯೋಗ, ಕ್ರೀಡೆ ಮತ್ತು ವಾಯು ವಿಹಾರಕ್ಕೆ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ನೀಡುವುದರಿಂದ ಇಂದಿನ ದಿನಗಳಲ್ಲಿ ಅಗತ್ಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸಣ್ಣಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಬಾರದಂತೆ ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಬೇಕು ಎಂದು ಹೇಳಿದರು. ಈ ವೇಳೆ ನಗರ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ಬಾಬು ರೆಡ್ಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಡಾಬಾ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಅಂತದ್ದು ನಮ್ಮ ಕೈಯಲ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಸ್ವತಂತ್ರ ದಿನಾಚರಣೆಯ ಒಂದು ಸ ಒಂದು ನೆನಪಿನಲ್ಲಿ ತಮ್ಮೆಲ್ಲರನ್ನೂ ಒಂದು ಒಂದು ಕಡೆ ಸೇರಿಸಿ ಎಷ್ಟು ತಮ್ಮ ವಯಸ್ಸಿಗೆ ಅನುಗುಣವಾಗಿ ಯಾವ ಕ್ರೀಡೆಯಲ್ಲಿ ತಾವು ಪಾಲ್ಗೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಒಂದು ರೀತಿ ಮನೋರಂಜನೆ ಜೊತೆಗೆ ಒಂದು ರೀತಿ ತಮಗೆ ಬದಲಾದ ಒಂದು ಆ, ಸಂದರ್ಭ ಅಥವಾ ಒಂದು ಅವಕಾಶವನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ಅಮರ್ ಅವರು ಮತ್ತು ಎಲ್ಲ ಸ್ನೇಹಿತರು ವೇದಿಕೆಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಇವತ್ತು ಒದಗಿಸ್ಕೊಟ್ಟಿದ್ದಾರೆ. ತಾವೆಲ್ಲರೂ ಬಹಳಷ್ಟು ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಈಗಾಗಲೇ ಎರಡು ಇವೆಂಟ್ ಆಗಿದೆ ನಡೀತಕ್ಕಂಥದ್ದು. ಓಡೋಂಗಿಲ್ಲ, ನಿಧಾನಕ್ಕೆ ನಡಿಬೇಕು. ಈಗ ನಡೀತಕ್ಕಂಥದ್ರಲ್ಲಿ ಈಗಾಗಲೇ ಇಬ್ಬರು ಪ್ರ ಈಗ ಒಂದು ಎಷ್ಟು ಯಾವ ಏಜ್ ಕ್ಯಾಟಗರಿ?
ಐವತ್ತೈದರಿಂದ ಅರವತ್ತೈದು,
ಮಹಿಳೆಯರ ಐವತ್ತೈದರಿಂದ ಅರವತ್ತೈದು, ಪುರುಷರ ಎಪ್ಪತ್ತೊಂದರಿಂದ ಎಂಬತ್ತು.
ಎಂಬತ್ತು.
ಈಗ ನೋಡಿದಾಗ ಬಹಳಷ್ಟು ಜನ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಇಲ್ಲಿ ಬಹಳಷ್ಟು ಜನ ಸರ್ಕಾರಿ ಸೇವೆಯಲ್ಲಿ ಇದ್ದಂಥವ್ರು ಇದ್ದಾರೆ. ಹಿಂದೆ ಐವತ್ತೆಂಟು ವರ್ಷಕ್ಕೆ ನಿವೃತ್ತಿ ಇತ್ತು, ಈಗ ಅರವತ್ತು ವರ್ಷಕ್ಕೆ ನಿವೃತ್ತಿ. ಈ ನಾರಾಯಣ ಸ್ವಾಮಿ ಅವರು ನಿವೃತ್ತಿ ಆಗಿದ್ದೀನಿ ಅಂತ ಹೇಳ್ತಾರೆ. ನೋಡಿದ್ರೆ ಅವ್ರು ಇನ್ನ ನಲವತ್ತೈದು ವರ್ಷದ ಹುಡುಗನ್ ತರ, ಇವ ನವ ಯುವಕನ್ ತರ ಡ್ರೆಸ್ ಮಾಡೋದು, ಆ ಮೇಕಪ್, ಸ್ಟೈಲ್ ಎಲ್ಲ ನೋಡಿದಾಗ ಅವ್ರ ಅರವತ್ತು ವರ್ಷ ಆಗಿದೆ ಅಂತ ನಾವ್ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲರೂ ಇವತ್ತು ಈಗ ನನಗೆ ಐವತ್ತ ಐವತ್ತ ಐವತ್ತಾರನೇ ವಯಸ್ಸು, ನನಗೆ ಅರವತ್ತೊಂಬತ್ತನೇ ಇಸ್ವಿ ಹುಟ್ಟಿರೋದು ಆಯ್ತಲ್ಲ. ಈಗ ನಮಗೂ ಅವ್ರಿಗೆ ನಾಲ್ಕು ವರ್ಷ ವ್ಯತ್ಯಾಸ ಅಷ್ಟೇ ಅಲ್ವಾ? ಈಗ ನಮ್ಮ ನೋಡಿ ನಾಳೆ ಹೇಳ್ಬೋದು. ಅದರಿಂದ ನಮ್ ನಾರಾಯಣ ರೆಡ್ಡಿ ಮೇಷ್ಟ್ರು ನೋಡಿ ನಡೆದು ಬಿಟ್ರೆ ಎಲ್ಲರಿಗಿಂತ ಮುಂಚೆ. ಆ ಅವ್ರು ಯಾಕಂದ್ರೆ ಅವರು ಸ್ಪೋರ್ಟ್ಸ್ ಪಿ ಟಿ ಮಾಸ್ಟ್ರು ಅವರು. ಅವ್ರಿಗೆ ಎಲ್ಲರಿಗೂ ಮಕ್ಕಳಿಗೆ ಸುಮಾರು ಮೂವತ್ತೈದು ನಾನು ಮೂವತ್ತೈದು ವರ್ಷ ಪಿ ಟಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವರು ಈಗ ನಿರಂತರವಾಗಿ ಇವತ್ತು ಅವರು ಈಗ ಇಲ್ಲಿದ್ದಾರೆ. ಬಹುಶಃ ಯಾವಾಗೂ ಇಲ್ಲಿ ವಾಕಿಂಗ್ ಮಾಡ್ತಾರೆ ಅಂತ ಕಾಣ್ತದೆ. ಅದರಿಂದ ಇವತ್ತು ವಯಸ್ಸು ಅಂತಕ್ಕಂಥದ್ದು ಬಹುಶಃ.